ಭಾರತ ಪಾಕ್ ಯುದ್ಧ, ರಜೆಗೆ ಬಂದಿದ್ದ ಸೈನಿಕನಿಗೆ ಸೇನೆಯಿಂದ ಬುಲಾವ್, ಜೋಯಿಡಾದಲ್ಲಿ ಸನ್ಮಾನದೊಂದಿಗೆ ಕರ್ತವ್ಯಕ್ಕೆ ಮರಳಿದ ಯೋಧ. ಭಾರತ ಪಾಕಿಸ್ತಾನ ಯುದ್ಧ ನಡೆಯುತ್ತಿರುವುದರಿಂದ ರಜೆಗೆ ಬಂದಿರುವ ಸೈನಿಕರನ್ನು ಮರಳಿ ಸೇವೆಗೆ ಹಾಜರಾಗುವಂತೆ ಸೇನೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ರಜೆಗೆ ಬಂದಿದ್ದ ಜೋಯಿಡದ ಸೈನಿಕ ಮಂಜುನಾಥ್ ನಿತಿನ್ ಡೋಂಗ್ರೆ ಅವರನ್ನು ಜೋಯಿಡದ ನಿವೃತ್ತ ಸೈನಿಕರ ಸಂಘದ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಜೋಯಿಡದ ಶಿವಾಜಿ ವೃತ್ತದ ಹತ್ತಿರ ಗೌರವಪೂರ್ವಕವಾಗಿ ಸನ್ಮಾನಿಸಿ, ಅಲ್ಲಿಂದ ಬಸ್ ನಿಲ್ದಾಣದವರೆಗೆ ಮೆರವಣಿಗೆಯ ಮೂಲಕ ಕರೆತಂದು ಕರ್ತವ್ಯಕ್ಕೆ ಹಾಜರಾಗಲು ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ joida ತಾಲೂಕು ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷರಾದ ಸಂತೋಷ್ ಸಾವಂತ್ ಅವರು, ದೇಶದ ಸೈನಿಕನಾಗಿ ಸೇವೆ ಸಲ್ಲಿಸಲು ಅವಕಾಶ ಸಿಗುವುದು ಜೀವನದಲ್ಲಿ ದೊರೆಯುವ ಮಹತ್ವದ ಸೌಭಾಗ್ಯ. ದೇಶಕ್ಕಾಗಿ ತನ್ನೆಲ್ಲ ಸ್ವಾರ್ಥವನ್ನು ಮರೆತು ನಿಸ್ವಾರ್ಥ ಮನಸ್ಸಿನಿಂದ ದುಡಿಯುವ ಸೈನಿಕ ಈ ದೇಶದ ಪರಮೋಚ್ಚ ಶಕ್ತಿ. ಭಾರತ ಪಾಕ್ ಯುದ್ಧದ ಈ ಸಂದರ್ಭದಲ್ಲಿ ಕರೆ ಬಂದ ಹಿನ್ನೆಲೆಯಲ್ಲಿ ಕರ್ತವ್ಯಕ್ಕೆ ತೆರಳುತ್ತಿರುವ ಮಂಜುನಾಥ್ ನಿತಿನ್ ಡೋಂಗ್ರೆಯವರಿಗೆ ಭಗವಂತ ಆಯುರಾರೋಗ್ಯ ಶಕ್ತಿಯನ್ನು ಸದಾ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿ, ಸೇನೆಗೆ ಅವಶ್ಯಕತೆ ಇದ್ದರೆ ನಾವು ಜೋಯಿಡದ ನಿವೃತ್ತ ಸೈನಿಕರು ಸೇನೆಯಲ್ಲಿ ಯಾವುದೇ ಸಂದರ್ಭದಲ್ಲಿಯೂ ಸೇವೆ ಸಲ್ಲಿಸಲು ಸಿದ್ಧರಿದ್ದೇವೆ ಎಂದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಮಂಜುನಾಥ್ ನಿತಿನ್ ಡೋಂಗ್ರೆ ಅವರು, ತಾಯಿ ನೆಲದ ಈ ಸನ್ಮಾನ ಗೌರವ ನನಗೆ ದೇಶ ಸೇವೆ ಮಾಡಲು ಮತ್ತಷ್ಟು ಶಕ್ತಿಯನ್ನು ತುಂಬಿದೆ. ಹೆತ್ತವರ ಮತ್ತು ಹಿರಿಯರ ಆಶೀರ್ವಾದ ಹಾಗೂ ನಿಮ್ಮೆಲ್ಲರ ಮಾರ್ಗದರ್ಶನ, ಪ್ರೋತ್ಸಾಹ, ಪ್ರೀತಿಯನ್ನು ಕಟ್ಟಿಕೊಂಡು ಮರಳಿ ಕರ್ತವ್ಯಕ್ಕೆ ಹೋಗುತ್ತಿದ್ದೇನೆ ಎಂದರು. ಮಂಜುನಾಥ್ ನಿತಿನ್ ಡೋಂಗ್ರೆ ಅವರು ಮಣಿಪುರದಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ ನಿತಿನ್ ಡೋಂಗ್ರೆ ಅವರ ಕುಟುಂಬಸ್ಥರು, joida ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸಂತೋಷ್ ಮಂತೇರೋ, ಪಿಡಿಒ ಮೋಹನ್ ಡೊಂಬರ್, ಪ್ರಮುಖರಾದ ಗಜಾನನ್ ನಾಯ್ಕ್, ರತ್ನಾಕರ್ ಗೌಡ, ಶಿವಕುಮಾರ್, ರಮೇಶ್ ದೇಸಾಯಿ, ನೀಲೇಶ್ ನಾಯ್ಕ್, ಕಿರಣ್ ನಾಯ್ಕ್, ವಿಶಾಲ್ ದೇಸಾಯಿ, ಸಮೀರ್ ತವಡ್ಕರ್, ಸಾಗರ್ ಮಹಾಲೆ, ಪ್ರದೀಪ್ ಪೋಸೋಳಿ, ಬಾಬುರಾವ್, ಮಾರುತಿ, ಸುನೀಲ್ ಪಾಟೀಲ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ಭಾರತ ಹಾಗೂ ಪಾಕಿಸ್ತಾನ ನಡುವೆ ಏನು ಸಂಘರ್ಷ ನಡೀತಾ ಇದೆ, ಆ ಸಂಘರ್ಷದಲ್ಲಿ ನಮ್ಮ ಭಾರತೀಯ ಸೇನೆಯ ಸಿಬ್ಬಂದಿಗಳಿಗೆ ರಜೆ ಮೇಲೆ ಇದ್ದಂಥದ್ದು ರಿಕಾಲ್ ಮಾಡಿದ್ದಾರೆ. ನಮ್ಮ ತಾಲೂಕಿನ ಮಂಜುನಾಥ್ ಡೋಂಗ್ರೆ ಇವರು ಇವತ್ತು ರೀಕಾಲ್ ಮುಖಾಂತರ ಮರಳಿ ತಮ್ಮ ಸೇವೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು joida ಮಾಜಿ ಸೈನಿಕ ಸಂಘ ಹಾಗೂ ಊರ ನಾಗರಿಕರ ವತಿಯಿಂದ ಇವರಿಗೆ ಒಂದು ಶುಭ ಹಾರೈಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಇವತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮೊದಲನೇದಾಗಿ ಅವರ ಪರಿವಾರದವರು ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಊರ ನಾಗರಿಕರು, ಗ್ರಾಮ ಪಂಚಾಯಿತಿ, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು, ಊರ ಹಿರಿಯರು, ಊರ ನಾಗರಿಕರು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ, ನಮ್ಮ ತಾಲೂಕಿನ ಒಬ್ಬ ಯೋಧ ಇವತ್ತು ಸ್ವ ಇಚ್ಛೆಯಿಂದ, ರೀಕಾಲ್ ಬಂದ ನಂತರ ಸ್ವ ಇಚ್ಛೆಯಿಂದ ಇವತ್ತು ಹೋಗ್ಲಿಕ್ಕೆ ರೆಡಿಯಾಗಿದ್ದಾನೆ. ನಿನ್ನೆ ಸಾಯಂಕಾಲ ಅವರಿಗೆ ಒಂದು ಕಾಲ್ ಬಂದಿತ್ತು, ಹಿಂಗಿದೆ ನೀವು ಬರಬೇಕು ಅಂತೇಳಿ. ಇವತ್ತು ಬೆಳಿಗ್ಗೆನೇ ಅವರು ಫ್ಲೈಟ್ ಬುಕ್ ಮಾಡಿ ಗೋವಾದಿಂದ ಇವತ್ತು ಹೊಂಟಿದ್ದಾರೆ. ಭಾಳ ಹೆಮ್ಮೆಯ ಖುಷಿ. ಇಂಥ ಸಂದರ್ಭದಲ್ಲಿ ನಾವು ಸ್ವ ಇಚ್ಛೆಯಿಂದ ನಮ್ಮ ತಾಯಿ ಭಾರತ ಮಾತೆಯ ಸೇವೆಗೆ ಸ್ವ ಇಚ್ಛೆಯಿಂದ ನಾವು ಯಾವುದೇ ಸಂಕೋಚ ಇಲ್ಲದೆ ಇವತ್ತು ಹೋಗಲು ಒಂದು ಧೈರ್ಯವನ್ನು ಮಾಡಿಕೊಂಡು, ತಮ್ಮ ಪರಿವಾರದ ಜೊತೆಗೆ ಯಾವುದೇ ಒಪ್ಪಂದ ಇಲ್ಲದೆ ಹೋಗಲಿಕ್ಕೆ ಒಂದು ಸ್ವ ಇಚ್ಛೆ ಇರಬೇಕು. ಅದಕ್ಕಾಗಿ ಒಂದು ಕಾನ್ಫಿಡೆನ್ಸ್ ಬೇಕಾಗ್ತದೆ. ಅವ್ರು ಬಹಳ ಖುಷಿ ಖುಷಿ ಇದ್ದರು ನಾನು ಕಾಲ್ ಮಾಡಿದಾಗ. ಇವತ್ತು ಅವ್ರು ಬಹಳ ಖುಷಿ ಇದ್ದಾರೆ. ಅದೇ ರೀತಿ ನಾವು ನಮ್ಮ ಸೈನಿಕ ಸಂಘದ ವತಿಯಿಂದ ಪರವಾಗಿ ಆಗಲಿ, ಊರ ನಾಗರಿಕರ ಪರವಾಗಿ ಅವರಿಗೆ ಶುಭ ಹಾರೈಸ್ತೇವೆ. ಇವರು ಏನು ತಮ್ಮ ಸೇವೆಗೆ ಹೋದ ನಂತರ ಅವರ ಕಾರ್ಯದಲ್ಲಿ ಅವರಿಗೆ ಯಶಸ್ವಿ ದೊರಕಲಿ ಅಂತ ಹೇಳಿ ಇವತ್ತು ಅವರಿಗೆ ನಾವು ಎಲ್ಲರೂ ಒಂದು ಶುಭ ಹಾರೈಸಿ ಅವರು ಡ್ಯೂಟಿಗೆ ಕಳಿಸ್ತಾ ಇದ್ದೇವೆ. ಧನ್ಯವಾದಗಳು.
बोलो भारत माता की! बोलो भारत माता की! वंदे मातरम! वंदे मातरम! वंदे मातरम!
ಜೈ ಜವಾನ್, ಜೈ ಕಿಸಾನ್!
ಜೈ ಜವಾನ್!
ಜೈ.